ವಾವ್, ಬಿಸಿ ಬಿಸಿ ಮಟನ್ ಸಾರು ಮುದ್ದೆ ಜೊತೆ ತಿಂತಾ ಇದ್ರೆ ಎಷ್ಟು ಬಾಯಲ್ಲಿ ನೀರು ಆಗ್ಲೇ ನನಗೆ ಬರ್ತಾ ಇದೆ, ಅಷ್ಟು ಸಖತ್ತಾಗಿರತ್ತೆ. ನೀವು ಕೂಡ ನನ್ನ ಜೊತೆ ಗೆಟ್ ರೆಡಿ ಮುದ್ದೆ ಜೊತೆ ಮಟನ್ ಸಾರು ತಿನ್ನಕ್ಕೆ. ನಿಮ್ಮನೇಲಿ ಈ ವಿಡಿಯೋ ನೋಡ್ಕೊಂಡು ನೀವು ಕೂಡ ಸಂಡೇಸ್ ಮಟನ್ ಸಾರು ಮಾಡೋದೇನೆ ನಾಟಿ style.
Hi everyone, welcome back to my YouTube channel. ನಾನಿವತ್ತು ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಮುಂಚೆ ನಾಟಿ ಸ್ಟೈಲ್ ನಮ್ಮ ಅಜ್ಜಿ ಹೇಗೆ ಮಾಡ್ತಾ ಇದ್ರು, ನಮ್ಮ ಅಮ್ಮ ಹೇಗೆ ಮಾಡ್ತಾ ಇದ್ರು, ಅವ್ರ ಹತ್ರ ನಾನು ಕಲ್ತಿರೋದನ್ನ ಇವತ್ತು ಮಟನ್ ಸಾಂಬಾರ್ ಸಂಡೇ ಸ್ಪೆಷಲ್ ಅಂತ ನಾನೇ ಮಾಡ್ತಾ ಇದ್ದೀನಿ. ಸೊ ನೀವು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿದ್ರೆ ಖಂಡಿತ ನೀವು ಒಂದು ಒಳ್ಳೆ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ಆ, ಕಲಿಬೋದು.
ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಆಲ್ರೆಡಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ನಿಮಗೂ ನಿಮ್ದು ಒಂದೇ ಕ್ವೆಶನ್ ಅಂದರೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ಯಾವ ಮೆಷರ್ಮೆಂಟಲ್ಲಿ ತಗೋಬೇಕು ಅಂತ. ಸೊ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಯಾವಾಗಲೂ ಒಂದು ಕೆ ಜಿಗೆ ಒಂದು ಇಡೀ ತಗೋಬೇಕು. ಸೊ ನಾನು ಇವಾಗ ನೋಡಿ, ನನ್ನ ಕೈಯಲ್ಲಿ ಒಂದು ಇಡೀ ಬೆಳ್ಳುಳ್ಳಿ ಒಂದು ಕೆ ಜಿಗೆ ಮೆಜರ್ಮೆಂಟು. ನಾನು ಕೈ ಅಳತೆನಲ್ಲಿ ಮಾಡೋದು. ಕೆಲವರೆಲ್ಲ ಬೆಳ್ಳುಳ್ಳಿ ಒಂದು ಎರಡು ಆ ಥರನೂ ಇಟ್ಕೊಳ್ತಾರೆ, ನಾನು ಮಾತ್ರ ಕೈ ಅಳತೆ ಇದ್ರಲ್ಲಿ. ಶುಂಠಿ ಎರಡು ಇಂಚು, ಒಂದ್ ಕೆ ಜಿಗೆ ಎರಡು ಇಂಚ್ ಶುಂಠಿ ತಗೊಂಡು ಅದು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದಾದ್ಮೇಲೆ ಮೆಣಸಿನ್ಕಾಯಿ ಇದೆಯಲ್ಲ, ಅದು ಒಂದ್ ಕೆ ಜಿಗೆ ನಾಲ್ಕು ನಾಲ್ಕು ತಗೊಂಡಿದ್ದೀನಿ. ಯಾಕೆಂದ್ರೆ ನಾನು ಖಾರ ಪುಡಿನೂ ಯೂಸ್ ಮಾಡ್ತೀನಿ. ಮೆಂತ್ಯ ಸೊಪ್ಪು ಒಂದ್ ಕಂತೆ, ಕೊತ್ತಂಬರಿ ಸೊಪ್ಪು ಒಂದ್ ಕಂತೆ, ಅದನ್ನ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ನಾನು ಬೆಳ್ಳುಳ್ಳಿ ಒಂದ್ ಇಡೀ ತಗೊಂಡೆ ಅಲ್ಲ, ಈರುಳ್ಳಿ ಆ, ನಾನು ಯಾವ ಮೆಜರ್ಮೆಂಟ್ ಅಲ್ಲಿ ತಗೋಬೇಕು ಅಂತ ಇವಾಗ ತೋರಿಸ್ತೀನಿ. ಆಲ್ರೆಡಿ ನಾನು ಟೊಮೊಟೊನ ಕಟ್ ಮಾಡಿದ್ದೀನಿ, ಒಂದ್ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಮಟನ್ ಸಾರಿಗೆ ಜಾಸ್ತಿ ಹುಳಿ ಬಿಡಬಾರ್ದು, ಹುಳಿ ಆಗುತ್ತೆ. ಸೊ ನೋಡಿ, ನಾನು ಈರುಳ್ಳಿ ಈ ತರ ಮೆಜರ್ಮೆಂಟ್ ಅಲ್ಲಿ ತಗೊಳ್ಳೋದು, ಕೈ ಅಳತೆ ನಾನು ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ಎರಡು ಕೆ ಜಿಗೆ ಎಷ್ಟು ಈರುಳ್ಳಿ ಬೇಕು ಆಲ್ರೆಡಿ ಕಟ್ ಮಾಡಿದ್ದೀನಿ. ಟೊಮೊಟೊ ಕೂಡ ರೆಡಿ ಆಗಿದೆ. ಒಂದು ಟೊಮೊಟೊ ತಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗ್ರೇಟೆಡ್ ಕೊಕೊನಟು, ನಾವು ತುರಿದಿರೋ ತೆಂಗಿನಕಾಯಿ ತುರಿ, ಮತ್ತೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಡಲೆ, ಮತ್ತೆ ಏಲಕ್ಕಿ, ಲವಂಗ, ಓಂಕಾಳು, ಜೀರಿಗೆ ಮತ್ತೆ ಚಕ್ಕೆ. ಮೇಯ್ನು ಇದು ಸ್ಪೈಸಸ್ ಏನಿದೆ ಅದು ಆಲ್ರೆಡಿ ನಾವು ಯಾವಾಗಲೂ ಮಟನ್ ಸಾಂಬಾರ್ಗೆ ಅಂತಾನೆ ಪುಡಿ ಮಾಡಿಸ್ಕೊಂಡು ಇಟ್ಕೊಂಡಿದೀವಿ. ಆ ಟೇಬಲ್ ಸ್ಪೂನಲ್ಲಿ ಒಂದು ಕೆ ಜಿಗೆ ಎರಡು ಸ್ಪೂನ್ ಹಾಕೋತೀವಿ. ಸೊ ಎರಡು ಕೆ ಜಿ ಮಟನಿಗೆ ನಾಲ್ಕು ಸ್ಪೂನು. ಮತ್ತೆ ಅರಿಶಿಣ, ಆ, ಅರಿಶಿಣ ಆಂಟಿಬಯೋಟಿಕ್ ನಿಮಗೆ ಗೊತ್ತಿದೆ. ಸೊ ಹಂಗಾಗಿ ಎಲ್ಲ ಅಡುಗೆಗೂ ಆಲ್ಮೋಸ್ಟ್ ಅರಿಶಿಣ ಯೂಸ್ ಮಾಡೇ ಮಾಡ್ತಾರೆ. ಸೊ ನಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಇದೆ ಆಲ್ರೆಡಿ. ನಾನು ಟೇಬಲ್ ಸ್ಪೂನ್ ಹೇಳಿದ್ನಲ್ಲ, ಚಕ್ಕೆ ಪೌಡರ್ ಎಲ್ಲ ಅದು. ಇಲ್ಲಿ ಸಾಲ್ಟು ಎಲ್ಲ ಹತ್ರನೇ ಇಟ್ಕೊಂಡಿದ್ದೀನಿ. ಮತ್ತೆ ಖಾರ ಪುಡಿ. ನೆಕ್ಸ್ಟು ಇದು ಸಾಂಬಾರ್ ಬೀಜ ಅಂತೀವಿ, ಕೊತ್ತಂಬರಿ ಬೀಜ. ಸೊ ಅದನ್ನ ನಾವು ಪೌಡರ್ ಮಾಡಿಸ್ಕೊಂಡು ಆಲ್ರೆಡಿ ಇಟ್ಕೊಂಡಿದ್ದೀವಿ. ಮಟನ್ ಸಾಂಬಾರಿಗೆ ಸಪ್ರೇಟು ರಾ ಪೌಡರ್ ಅದು ಕೊತ್ತಂಬರಿ ಬೀಜದ್ದು. ಸೊ ಅದೊಂದು ಪೌಡರು. ಇಷ್ಟೇ ಇಂಗ್ರೀಡಿಯೆಂಟ್ ಮಟನ್ ಸಾಂಬಾರಿಗೆ. ಫಸ್ಟು ನಾನು ಒಂದು ಬಾಣಲಿಗೆ ಆಯಿಲ್ ಹಾಕ್ತಾ ಇದ್ದೀನಿ, ಯಾಕೆ ಅಂದರೆ ಪೇಸ್ಟ್ ರೆಡಿ ಮಾಡ್ಕೋಬೇಕು.
ನಾನೇನು ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿ, ಟೊಮೊಟೊ ಎಲ್ಲದನ್ನು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಡೀಪ್ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಶಾಲೋ ಫ್ರೈ ಮಾಡಿದರೆ ಸಾಕು. Because ನಾವು ಮತ್ತೆ ಗ್ರೈಂಡ್ ಮಾಡಿದ್ಮೇಲೆ ಮತ್ತೆ ಸಾಂಬಾರಲ್ಲಿ ಅದು ಏನು ಪೇಸ್ಟ್ ಮಾಡಿರ್ತೀವಿ ಅದೆಲ್ಲ ಮಟನ್ ಜೊತೆ ನೀಟಾಗಿ ಕುದಿಯುತ್ತೆ. ಸೊ ಹಂಗಾಗಿ ಡೀಪ್ ಫ್ರೈ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೀವು ಫ್ರೈ ಮಾಡ್ದೇನೇನು ಹಂಗೆ ರಾ ಹಾಕ್ಬಿಟ್ಟೆ ಮಾಡ್ಬೋದು, ಅದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಬಟ್ ನಾವು ಯೂಶ್ವಲಿ ಫ್ರೈ ಮಾಡಿಬಿಟ್ಟು ಅದನ್ನು ಕೂಲಿಂಗ್ ಪೀರಿಯಡ್ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ರುಬ್ತೀವಿ. ಸೊ ಈರುಳ್ಳಿ ಖಾರ ಅಂತಾನೆ ಫೇಮಸ್ಸು, ಈರುಳ್ಳಿ ಖಾರ ಅಂತೀವಿ ಇದನ್ನ. ಈರುಳ್ಳಿ ಖಾರನ ರುಬ್ತೀವಿ. ನಾನು ಆಲ್ರೆಡಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಂಟು ಏನು ತೊಗೊಂಡಿದ್ದೆ ಎರಡು ಕೆ ಜಿಗೆ, ಮತ್ತು ಈರುಳ್ಳಿ ಎಲ್ಲದನ್ನು ನಾನು ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಹಾಂ, ಜಸ್ಟ್ ಇದಕ್ಕೇನು ಒಂದು ಫೈ ಫೈವ್ ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು. ಪ್ರತಿಯೊಂದನ್ನು ಒಟ್ಟಿಗೆ ಹಾಕ್ಬಿಡ್ಬೇಕಾದ್ರೂ ನೀವು ಫ್ರೈ ಮಾಡ್ಬೋದು. ಈಗ ಆಲ್ಮೋಸ್ಟು ಈರುಳ್ಳಿ ಎಲ್ಲ ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ. ನೆಕ್ಸ್ಟು ಇದಕ್ಕೆ ನಾವು ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಟೊಮೊಟೊ ನೀವು ಡೈರೆಕ್ಟು ಹಾಗೇನೇ ಒಗ್ಗರಣೆ ಫ್ರೈ ಮಾಡ್ಬೋದು, ಇಲ್ಲ ಇದ್ರ ಜೊತೆನೆ ನೀವು ಟೊಮೊಟೊ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೋದು. ಸೊ ನಾವು ಈಗ ಟೊಮೊಟೊನ ಹಾಕ್ತಾ ಇದ್ದೀನಿ, ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ, ಈರುಳ್ಳಿ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಅಂತ ಈಗ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೊಟೊ ಕೂಡ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲದೂ ಶಾಲೋ ಫ್ರೈಯೇ. ಸೊ ಟೊಮೊಟೊ ಕೂಡ ಫ್ರೈ ಮಾಡ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದ್ ಥರ ಮಟನ್ ಸಾಂಬಾರು ಮಾಡ್ತಾರೆ. ಸೊ ಇದು ನಮ್ಮ ಅಜ್ಜಿ ಮತ್ತೆ ನಮ್ಮಮ್ಮ ಹೇಳ್ಕೊಟ್ಟಿರೋ ಥರ ನಾನು ಟ್ರೈ ಮಾಡ್ತಿದ್ದೀನಿ. ಮಟನ್ ಸಾರು ಇಷ್ಟು ಇಂಗ್ರೀಡಿಯೆಂಟ್ಸ್ ಇಲ್ದೇನೂ ಒಂದು ಫೈವ್ ಸಿಕ್ಸ್ ಐಟಮಲ್ಲಿ ಕೂಡ ಮಟನ್ ಸಾಂಬಾರು ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದ್ ಥರ ಕೈ ರುಚಿ, ಒಬ್ಬೊಬ್ರದ್ದು ಒಂದೊಂದ್ ಥರ ಶೈಲಿಲಿ ಮಾಡ್ತಾರೆ. ನಾನು ಪಕ್ಕಾ ಹಳ್ಳಿನಲ್ಲಿ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ಇದು ನನಗೆ ಮಟನ್ ಸಾಂಬಾರು. ತುಂಬ ಎಮ್ಮಿ ಟೇಸ್ಟ್ ಬರುತ್ತೆ. Because ಅವರು ಅವ್ರಿಗೆ ಆಲ್ರೆಡಿ ಇವಾಗ ಎಂಬತ್ತೈದು ವರ್ಷ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರೋ ನೂರು ವರ್ಷದಿಂದನೂ ಒಂದು ಎಂಬತ್ತು ವರ್ಷದಿಂದನೂ ಅವ್ರು ಮಟನ್ ಸಾಂಬಾರು ನೋಡಿಕೊಂಡು ಮತ್ತೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ ನಾಲೆಡ್ಜ್ನ ನಂಗೆ ಕೂಡ ಟ್ರಾನ್ಸ್ಫರ್ ಮಾಡಿದ್ದಾರೆ. ನೆಕ್ಸ್ಟು ಅದು ಫ್ರೈ ಆಯಿತು, ಕೂಲ್ ಆಗಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು ಮಟನ್ ಮೇಯ್ನ್ ಇಂಗ್ರೀಡಿಯೆಂಟೇ ಮಿಸ್ ಮಾಡಿಬಿಟ್ಟಿದ್ದೀನಿ. ಮಟನ್ ಆಲ್ರೆಡಿ ತೊಳೆದು ರೆಡಿ ಮಾಡಿದ್ದಾರೆ. ಇದು ಬೋಟಿಗೊಜ್ಜು, ತೊಗರಿ ಕಾಳು ಸೀಸನ್ ಆದ್ರಿಂದ ಕಾಳುನು ಮಾಡ್ತಾ ಇದ್ದೀವಿ. ಸೊ ಇವಾಗ ನಾನು ಆಲ್ರೆಡಿ ಓಪನ್ ಆಗಿ ಮಾಡ್ತಾ ಇದ್ದೀನಿ ಮಟನ್ ಸಾಂಬಾರು, ಕುಕ್ಕರಲ್ಲಿ ಮಾಡ್ತಾ ಇಲ್ಲ. Because ಕುಕ್ಕರಲ್ಲಿ ಮಾಡಿದ್ರೆ ಡಿಫ್ರೆಂಟ್ ಟೇಸ್ಟು, ಓಪನ್ ಆಗಿ ಒಂದು ಬಾಣಲೆಯಲ್ಲಿ ಮಾಡಿದ್ರೆ mutton sambar different taste. Because ಆ ಎರಡು ಟೇಸ್ಟು ನಾನು ನೋಡಿದ್ದೀನಿ. ಆ್ಯಕ್ಚುಲಿ ಕುಕ್ಕರ್ಗಿಂತ ಓಪನ್ ಆಗಿ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ. ಸೊ ಹಂಗಾಗಿ ನಾನು ಇವತ್ತು ಓಪನನ್ನೇ ಮಾಡ್ತಾ ಇದ್ದೀನಿ.
ಸೊ ಆಯಿಲ್ ನೀವು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಮಟನ್ನು ನೀವು ಫ್ರೈ ಮಾಡಬೇಕಾದ್ರೇ ಅದನ್ನೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಹಂಗಾಗಿ ಆಯಿಲ್ನ ನೀವು ಕಡಿಮೆ ಹಾಕೋಬೇಕು. Just two three table spoon ಅಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಈಗ ಈರುಳ್ಳಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಡೀಪ್ ಫ್ರೈ ಮಾಡಿ. ಈಗ ಮಟನ್ ಆ್ಯಡ್ ಮಾಡಿದ್ದೀನಿ, ನೀವೇ ನೋಡ್ತಿದ್ದೀರಾ. ಸೊ ಮಟನ್ನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಬೇಯೋದಿಕ್ಕೆ ಬಿಡಿ, ಯಾಕಂದರೆ ಅದೇ ಆಯಿಲ್ನ ಬಿಟ್ಕೊಳ್ಳುತ್ತೆ, ನೀರು ಥರ ಬಿಟ್ಕೊಳ್ಳುತ್ತೆ. ಎಲ್ಲ ಮಟನ್ ನೀಟಾಗಿ ಬೆಂದರೆ ಅದ್ರ ರಸನೇ ಡಿಫ್ರೆಂಟ್ ಇರುತ್ತೆ. ಆ ರಸ ಬಿಟ್ಕೊಳ್ಳೋವರೆಗೂ ನೀವು ಬೇಯಿಸ್ಬೇಕು, ಹರಿ ಮಾಡಬೇಡಿ. ರಸ ಚೆನ್ನಾಗಿ ಬಿಟ್ಕೋಬೇಕು. ಆ ರಸ ಬಿಟ್ಕೊಳ್ಳೋದಕ್ಕೂ ಮುಂಚೆ ಅರಿಶಿನ ಆ್ಯಡ್ ಮಾಡಿ. ನಾನು ಆವಾಗಲೇ ಹೇಳಿದೆ ಆ್ಯಂಟಿಬಯೋಟಿಕ್ ನೇಚರ್ ಅರಿಶಿನ. ಸೊ ಪ್ರತಿಯೊಂದು ನೀವು ನಾನ್ ವೆಜ್ ಐಟಮ್ ಏನು ಯೂಸ್ ಮಾಡ್ತೀರಾ, ವಿತೌಟ್ ಅರಿಶಿನ ಯಾರು ಯೂಸ್ ಮಾಡಬೇಡಿ. ನೆಕ್ಸ್ಟು ಮೆಂತ್ಯ ಸೊಪ್ಪು, ಇದ್ರ ಜೊತೆ ಚುಕ್ಕಿ ಸೊಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಾನಿವತ್ತು ಆ್ಯಡ್ ಮಾಡ್ತಾ ಇಲ್ಲ ಚುಕ್ಕಿ ಸೊಪ್ಪನ್ನ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ರುಚಿಗೆ ಎಷ್ಟು ಸ್ವಲ್ಪ ಇವಾಗ ಅದು ಫ್ರೈ ಆಗೋಕ್ಕೆ ಮಟನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಒಂದೇ ಸಲ ಉಪ್ಪು ಹಾಕಬೇಡಿ, ಟೇಸ್ಟ್ ನೋಡ್ಬಿಟ್ಟು ಹಾಕಿ. Because ನನಗೆ ಅಂದರೆ ಕಣ್ಣಳತೆ ಕೈ ಅಳತೆ ನಂಗೆ ಮಾಡಿ ಮಾಡಿ ಪ್ರಾಕ್ಟೀಸ್ ಇದೆ. ಸೊ ನಾನು ಹಾಕೊಂಡ್ಬಿಡ್ತೀನಿ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಕೊಂಡು. ಆಮೇಲೆ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಇವಾಗ ಉಪ್ಪು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಉಪ್ಪು ಆ್ಯಡ್ ಮಾಡಿದ್ಮೇಲೆ ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಡಿ. ನಾನು ಇವಾಗ ನೀಟಾಗಿ ಮಿಕ್ಸಪ್ ಮಾಡ್ತಾ ಇದ್ದೀನಿ ಪ್ರತಿಯೊಂದನ್ನು. ಸ್ವಲ್ಪ ಸ್ಲೋ ಉರಿ ಇತ್ತು, ಇವಾಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ತಾ ಇದ್ದೀನಿ. ಇದೇನು ಒತ್ತಲ್ಲ, ಕೆಳಗಡೆ ಏನು ತಳ ಹಿಡಿಯಲ್ಲ, because ಇನ್ನೂ ಮಸಾಲ ಐಟಮ್ ಏನೂ ಹಾಕಿಲ್ಲ. ಮಟನ್ದೇ ನೀರು ಬಿಟ್ಕೊಳ್ಳುತ್ತೆ. ಈಗ ಏನು ಅಲ್ಲಿ ನಿಮಗೆ ಫ್ಯಾಟ್ ಕಾಣಿಸ್ತಿದೆ ಅದೆಲ್ಲ ನೀಟಾಗಿ ಬೇಯ್ದು ನೀರು ಬಿಟ್ಕೊಳ್ಳುತ್ತೆ. ಇವಾಗ ನಾನು ನೀಟಾಗಿ ಇದು ಏನು ಕುದೀತಾ ಇದೆ ಅಲ್ವಾ, ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿ ಒನ್ ಟೆನ್ ಮಿನಿಟ್ಸು. ಸೊ ಅವಾಗ ಏನಾಗುತ್ತೆ ಅಂದರೆ ನೀಟಾಗಿ ಅದು ಕುದ್ದು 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 ನೀರು ಬಿಟ್ಕೊಳ್ಳುತ್ತೆ. ನಾನು ಒಂದು ಸ್ವಲ್ಪ ಕುದೀತಾ ಇದೆ ಅಲ್ವಾ, ಇವಾಗ ನೆಕ್ಸ್ಟ್ ನಾನು ಕಂಪ್ಲೀಟ್ ಮುಚ್ಚಳನ ಮುಚ್ತಾ ಇದ್ದೀನಿ. ಆ ಟೈಮಲ್ಲಿ ಅದು ಬೇಯೋ ಟೈಮಲ್ಲಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಇದು ಕೂಲ್ ಡೌನ್ ಆಗಿದೆ. ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಎಲ್ಲ ಮಸಾಲ ಐಟಮ್ಸ್ ಕೂಲ್ ಡೌನ್ ಆಗಿದೆ. ಸೊ ಇವಾಗ ಒಂದು ಜಾರಿಗೆ ಎಲ್ಲನೂ ಹಾಕ್ಕೊಂಡು ಅದಕ್ಕೆ ನಾನು ಧನಿಯಾ ಪುಡಿ, ಏನು ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪುಡಿ, ಸಾಂಬಾರ್ ಬೀಜದ ಪುಡಿ ಅಂತ ನಾವು ಏನು ಲೋಕಲಲ್ಲಿ ಕರಿತೀವಿ ಆ ಪೌಡರು ನಾನು ಒಂದು ಎರಡು ಎರಡು ಕೆ ಜಿಗೆ ಎರಡು ಸ್ಪೂನು, ಮತ್ತು ದೊಡ್ಡ ಸ್ಪೂನಲ್ಲಿ ಅದು ಟೇಬಲ್ ಸ್ಪೂನ್ ಒಂದು ನಾಲ್ಕು ಆಗುತ್ತೆ ಆ ಸ್ಪೂನಲ್ಲಿ. ಮತ್ತು ಖಾರ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮಟನ್ ಸಾರಿಗೆ ಸ್ವಲ್ಪ ಖಾರ ಮುಂದೆ ಇರಬೇಕು ಅಂತ ಹೇಳ್ತಾರೆ. ಸೊ ನಮ್ಮನೇಲೆಲ್ಲ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಇರಬೇಕು. ಸೊ ಹಂಗಾಗಿ ನಾನು ಒಂದೂವರೆ ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ, ಯಾಕೆಂದ್ರೆ ಎಂಟು ಮೆಣಸಿನ್ಕಾಯಿ ಮುಂಚೆನೇ ಹಾಕಿದ್ದೀನಲ್ಲ. ಅದಾದ್ಮೇಲೆ ನಾನು ಹೇಳಿದ್ದೆ ಒಂದು ಕೆ ಜಿಗೆ ಎರಡು ನಾವೇನು ಮಾಡಿದ್ವಿ ಚಕ್ಕೆ ಪೌಡರು, ಏಲಕ್ಕಿ ಅದೆಲ್ಲ ಆ್ಯಡ್ ಮಾಡಿದೆ. ಇವಾಗ ಅದು ಗ್ರೈಂಡ್ ಆಗೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡು ಪೇಸ್ಟ್ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಈಗ ಗ್ರೈಂಡ್ ಆಗಿದೆ. ತಂದು ಮೇಯ್ನ್ ಮಸಾಲ ಮಟನ್ ಸಾಂಬಾರಿಗೆ ಪ್ರಿಪೇರ್ ಆಯಿತು. ಸೊ ಸೊ ನೀವು ಇದನ್ನ ಜಾಸ್ತಿ ನೀರು ಹಾಕಿಲ್ಲ ಅಂದ್ರೆ ಇದೇ ಮಸಾಲಾನ ಆ್ಯಡ್ ಮಾಡಿದ್ರೆ ಮಟನ್ ಮಸಾಲಾನೂ ಆಗುತ್ತೆ. ಸೊ ನಾವು ಈಗ ನೋಡಿ, ನಾನು ತೆಗ್ದೆ ಫುಲ್ ಮಟನ್ನು ನೀರು ಬಿಟ್ಕೊಂಡಿದೆ. ಆಲ್ಮೋಸ್ಟ್ ಇವಾಗ ಡನ್. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಫುಲ್ ಕುದೀತಾ ಇದೆ. ನೀರು ಬಿಟ್ಕೊಂಡು ಮಟನ್ ಆಲ್ರೆಡಿ ಹಾಫ್ ಬಾಯ್ಲ್ಡ್ ಆಗಿದೆ. ಸೊ ಈಗ ಹಾಫ್ ಬಾಯ್ಲ್ಡ್ ಆದಾಗ ನಾನು ಏನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಸಾಲ, ಇದೇ ಮೋಸ್ಟ್ ಇಂಪಾರ್ಟೆಂಟ್ ಮಸಾಲ ಮಟನ್ ಸಾಂಬಾರಿಗೆ. ಸೊ ಇದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಆ್ಯಡ್ ಮಾಡಿಕೊಂಡು ಫುಲ್ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಒಂದು ಐದು ನಿಮಿಷ ಮಿಕ್ಸ್ ಮಾಡಿದ ಮಸಾಲಾನ ಬೇಯಿಸಿ, ಐದರಿಂದ ಹತ್ತು ನಿಮಿಷ. ಇನ್ನು ಜಾಸ್ತಿ ನೀರು ಹಾಕಿಲ್ಲ ಅಂದರೆ ತಳ ಇಳಿದ್ಬಿಡುತ್ತೆ. ಇವಾಗೆಲ್ಲ ಮಸಾಲ ಆ್ಯಡ್ ಆಗಿದೆಯಲ್ಲ, ಗಟ್ಟಿ ಗಟ್ಟಿ ಸ್ಟಿಕ್ಕಿ ಪೇಸ್ಟ್ ಥರ ಇರುತ್ತಲ್ಲ, ಸೊ ಹಂಗಾಗಿ ತಳ ಹಿಡಿಯುತ್ತೆ. ಹತ್ತು ನಿಮಿಷ ನೀಟಾಗಿ ಬೇಯಿಸಿ. ಬೇಯಿಸಾದ್ಮೇಲೆ ನಿಮಗೆ ಎಷ್ಟು ನೀರು ಬೇಕು, ಕನ್ಸಿಸ್ಟೆನ್ಸಿ, ನಿಮಗೆ ತೆಳು ಮಟನ್ ಸಾಂಬಾರು ಬೇಕಾ ಅಥವಾ ಗಟ್ಟಿ ಇರಬೇಕಾ ನಿಮಗೆ ಮಟನ್ ಸಾಂಬಾರು, ಯಾವ ಥರ ಇರಬೇಕು ನಿಮ್ಮ ಪ್ರಿಫರೆನ್ಸು, ಅದ್ರ ಬೇಸ್ ಮೇಲೆ ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನೀರು ಆ್ಯಡ್ ಮಾಡಿಲ್ಲ ಅಂದರೆ ಇದರಲ್ಲೇ ನೀಟಾಗಿ ಬೇಯಿಸ್ಕೊಂಡ್ರೆ ಇದು ಮಟನ್ ಮಸಾಲ ಆಗುತ್ತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲ ಗ್ರೇವಿ ಟೈಪ್ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ನೀರು ಆ್ಯಡ್ ಮಾಡ್ಕೊಂಡ್ರೆ ಮಟನ್ ಸಾಂಬಾರು ಆಗುತ್ತೆ ಅಷ್ಟೇ, ಮುದ್ದೆಗೆ, ರೈಸಿಗೆ ಎಲ್ಲ. ಸೊ ನಿಮಗೆ ಹೆಂಗ್ ಬೇಕೋ ಹಂಗೆ ಪ್ರಿಪೇರ್ ಮಾಡ್ಕೋಬೋದು. ಇವಾಗ ನಾನು ಗ್ರೇಟೆಡ್ ಕೋಕೋನಟ್ ಮತ್ತೆ ಹುರಿಗಡ್ಲೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದು ಗ್ರೈಂಡ್ ಮಾಡ್ಕೊಂಡಿರೋದು ಇದಕ್ಕೆ ಆ್ಯಡ್ ಮಾಡಬೇಕು. ಈಗ ಆಲ್ರೆಡಿ ಕುದೀತಾ ಇದೆ ಕಂಪ್ಲೀಟು. ಹಾಂ, ಮಟನ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬಾಯ್ಲ್ ಆಗಿದೆ. ಸೊ ಅದು ಗೊತ್ತಾಗ್ತಿದೆ, ಮೂಳೆ ಎಲ್ಲ ಬಿಟ್ಕೋತಾ ಇದೆ ಅಂದರೆ ಮಟನ್ ಬಾಯ್ಲ್ ಆಗಿದೆ. ಆ ನೊರೆ ನೊರೆ ಇದೆಯಲ್ಲ, ಅದು ಹೋಗ್ಬೇಕು. ಸೊ ನೀಟಾಗಿ ಚೆನ್ನಾಗಿ ಕುದಿಸಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕುದಿಸಿ. ಕುಕ್ಕರಲ್ಲಾದರೆ ಒಂದು ಐದು ವಿಸಲ್ ಹಾಕ್ಸಿದ್ರೆ ಸಾಕು. ಬಟ್ ನಾನು ಇವಾಗ ಓಪನ್ ಮಾಡ್ತಿರೋದಲ್ವಾ, ಸೊ ಹಂಗಾಗಿ ನಾನು ಸ್ವಲ್ಪ ಟೈಮ್ ಟೇಕಿಂಗು, ನೀಟಾಗಿ ಬೇಯಬೇಕು ಮಟನ್. ನೆಕ್ಸ್ಟು ಮಟನ್ ಬೇಯ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತು, ಒಂದು ಟ್ರೆಡಿಷನಲ್ ಅಪ್ರೋಚ್ ಇದೆ ಹಳ್ಳಿ ಸ್ಟೈಲಲ್ಲಿ ಮಾಡಿದವರು. ಹೇಗೆ ಅಂದ್ರೆ ಹಿಂದಿನ ಕಾಲದಲ್ಲಿ ಕೂಡ್ಲುನ ಕಾಯಿಸ್ಬಿಟ್ಟು ಮಟನ್ ಸಾಂಬಾರ್ ಒಳಗಡೆ ಎಜ್ಜೋರು. ಏನಕ್ಕೆ ಅಂದ್ರೆ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ. ನಿಮ್ಮ ಏನು ವಿನಿಗರ್, ಟೊಮೊಟೊ ಏನಿದೆ ಅದೆಲ್ಲ ಹುಳಿ ಐಟಮ್, ಅಸಿಡಿಕ್ ಐಟಮು, ನೀವು ಕುಡ್ಲುನ ಕಾಯಿಸ್ಬಿಟ್ಟು ಅದ್ರೊಳಗೆ ಹಾಕಿದ್ರೆ, I mean ಹೆಚ್ಚಿದ್ರೆ ಏನಾಗುತ್ತೆ ಅಂದ್ರೆ ಐರನ್ ಕಂಟೆಂಟ್ ಏನಿರುತ್ತೆ ಅದು ಆ್ಯಡಪ್ ಆಗುತ್ತೆ ನಿಮ್ಮ ಆ, ಸಾಂಬಾರಿಗೆ. ಸೊ ಹಂಗಾಗಿ ಅದು ಸೈಂಟಿಫಿಕಲಿ ಹೌದು. ಮತ್ತೆ ಇನ್ನೊಂದು ಏನು ಒಂದು ಬಿಲೀಫ್ ಹಿಂದಿನ ಕಾಲದವ್ರದ್ದು ಅಂದ್ರೆ ದೃಷ್ಟಿ. ಈಗ ಮಟನ್ ಎಲ್ಲ ತರೋರು, ಸೊ ಆಚೆಯಿಂದ ನಾನ್ ವೆಜ್ ತರೋದಲ್ವಾ, ಯಾವ್ದಾದ್ರು ಕೆಟ್ಟ ದೃಷ್ಟಿ ಬಿದ್ರೆ ಅಂತ ಆ ದೃಷ್ಟಿಗೆ ಕುಡ್ಲುನ ಆ, ಕಾಯಿಸ್ಬಿಟ್ಟು ಮಟನ್ ಸಾಂಬಾರ್ ಒಳಗಡೆ ಮೂರ್ ಸಲ ಚೂರ್ ಚೂರ್ ಅನ್ಸೋರು. ಸೊ ಗ್ರೇಟೆಡ್ ಕೊಕೊನಟ್ ಏನ್ ಇಟ್ಕೊಂಡಿದ್ದೆ ಅದನ್ನ ಮಿಕ್ಸರ್ ಗ್ರೈಂಡರ್ ಅಲ್ಲಿ ನಾನು ಪ ಇದು ಮಿಕ್ಸ್ ಮಾಡ್ಕೊಂಡಿದ್ದೆ, ಮಿಕ್ಸ್ಚರ್ ಮಾಡ್ಕೊಂಡಿದ್ದೆ. ಸೊ ಅದನ್ನ ಕೂಡ ಆ್ಯಡ್ ಮಾಡಿದೆ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಮಟನ್ ಸಾಂಬಾರಿಗೆ ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗಿದ್ರೇನೆ ಚಂದ. ಸೊ ಹಂಗಾಗಿ ಅದನ್ನ ಆ್ಯಡ್ ಮಾಡಿದೆ. ಈಗ ಕೊತ ಕೊತ ಅಂತ ಕುದೀತಾ ಇದೆ. ನಾನು ಕುಡ್ಲು ಬಗ್ಗೆ ಹೇಳ್ದೆ ಅಲ್ವಾ, ಆಲ್ರೆಡಿ ಕಾಯಿಸಿದ್ದೆ. ಸೊ ಹಂಗಾಗಿ ಅದನ್ನ ಮೂರ್ ಸಲ ನಾನು ಹೆಚ್ಚ್ತಾ ಇದ್ದೀನಿ. ಸೊ ಇವಾಗ ಏನೇನ್ ಐರನ್ ಕಂಟೆಂಟ್ ಇದೆ ಅದೆಲ್ಲ ನಮ್ಮ ಆಸಿಡಿಕ್ ಹಸಿ ಆಸಿಡಿಕ್ ಏನ್ ಫ್ಲೂಯಿಡ್ ಇದೆ ಅದ್ರೊಳಗಡೆ ಆ್ಯಡಪ್ ಆಗ್ತಾ ಇದೆ. ಸೊ ಅದು ಸೈಂಟಿಫಿಕಲಿ ಹೌದು. ಸೊ ನಾನ್ ತಿಳ್ಕೊಂಡಿರೋ ಮಟ್ಟಿಗೆ. ಸೊ ಹಂಗಾಗಿ ಇವಾಗ ಡನ್. ನಮ್ಮ ಅಜ್ಜಿ ಪ್ರಕಾರ ಏನಾದ್ರು ದೃಷ್ಟಿ ಆಗಿದ್ರೆ ನಾನ್ ವೆಜ್ ಕೆಟ್ಟ ದೃಷ್ಟಿ ಬಿದ್ದಿದ್ರು ಹೋಗುತ್ತೆ. ಮತ್ತೆ ನನ್ನ ಪ್ರಕಾರ ಸೈಂಟಿಫಿಕಲ್ಲೂ ಐರನ್ ಕಂಟೆಂಟ್ಸ್ ಆ್ಯಡಪ್ ಆಗಿದೆ ಸಾಂಬಾರಿಗೆ. ಸೊ ಈಗ ಬಿಸಿ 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 ಮಟನ್ ಸಾಂಬಾರ್ ರೆಡಿ ಇದೆ. ನಮ್ಮಮ್ಮ ಮುದ್ದೆ ಮಾಡ್ತಿದ್ದಾರೆ. ಸೊ ಈ ಮಟನ್ ಸಾರು ಜೊತೆ ಮುದ್ದೆ ಜೊತೆ ಈ ಮಟನ್ ಸಾರು ಪ್ಲಸ್ ನಾನು ಬೋಟಿ ಕಾಳು ಮಾಡಿದ್ದೀನಿ. ತೊಗರಿ ಕಾಳು ಸೀಸನ್ ಇರೋದ್ರಿಂದ ತೊಗರಿ ಕಾಳು, ಬೋಟಿ ಕಾಳು, ಮಟನ್ ಸಾಂಬಾರು, ಮುದ್ದೆ ಹಾಕೊಂಡು ತಿಂತಾ ಇದ್ರೆ ನಿಜವಾಗ್ಲೂ ಸಂಡೇ ಅಂತೂ ಸೂಪರ್ ಸಂಡೇ. ಸೊ ನೀವು ಕೂಡ ಈ ವಿಡಿಯೋನ ನೋಡಿ ನಿಮ್ಮ ಮನೇಲಿ ಮಟನ್ ಸಾರನ್ನ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಳಿ ಹೇಗ್ ಬಂತು ಟೇಸ್ಟು ಅಂತ. ನಿಜವಾಗ್ಲೂ ಟೇಸ್ಟು ನೀವು ಮಾಡಿರೋ ಮಟನ್ ಸಾಂಬಾರ್ ಚೆನ್ನಾಗಿ ಬಂದಿದ್ರೆ ನಿಜವಾಗ್ಲೂ ನಾನಂತೂ ತುಂಬಾನೇ ಖುಷಿ ಪಡ್ತೀನಿ. Keep watching my videos. Thank you. Bye bye.